ಚಿಕ್ಕಬಳ್ಳಾಪುರದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಹೋರಾಟ ಮಾಡಿದ ಮುಖಂಡರು ವಕ್ಫ್ ಬೋರ್ಡ್ಗೆ ರೈತರ ಭೂಮಿ ಪರಭಾರೆ ಮಾಡಿರುವ ಬಗ್ಗೆ ವಿರೋಧ ವ್ಯಕ್ತಪಡಿಸಿದರು. ಸಿಎಂ ಸಿದ್ದರಾಮಯ್ಯ, ಡಿಕೆಶಿ, ಜಮೀರ್ ಅಹ್ಮದ್ ಅವರ ಪ್ರತಿಕೃತಿ ದಹಿಸಿ ಪ್ರತಿಭಟನಾಕಾರರು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆ ವೇಳೆ ಪೊಲೀಸರು ಮತ್ತು ಬಿಜೆಪಿ ಮುಖಂಡರ ಮಧ್ಯೆ ಮಾತಿನ ಚಕಮಕಿ ನಡೆದು ಕೆಲವು ಕಾಲ ಆತಂಕ ನಿರ್ಮಾಣವಾಗಿತ್ತು. ಇದೇ ಸಂದರ್ಭದಲ್ಲಿ ರಾಜ್ಯ ಬಿಜೆಪಿ ಕಾರ್ಯದರ್ಶಿ ಶ್ರೀ ಮುನಿರಾಜು, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಮಾಜಿ ಶಾಸಕ ರಾಜಣ್ಣ, ಸಿಕಲ್ ರಾಮಚಂದ್ರ ಗೌಡ, ವೇಣುಗೋಪಾಲ್ ಉಪಸ್ಥಿತಿ ಇದ್ದರು.
ಕಾಟಾಚಾರದ ಹೋರಾಟ ಆಗಿದ್ರೆ ಇವ್ರು ಯಾಕೆ ನಿನ್ನೆ ಎಲ್ಲ ಮೊನ್ನೆ ನಾವು ವಾಪಸ್ ತಗೋತೀವಿ ಅಂತ ಹೇಳ್ತಾ ಇದ್ರು? ನಾವು ವಕ್ಫ್ ಬೋರ್ಡಲ್ಲಿ ಏನು ನೋಟಿಸ್ ಕೊಟ್ಟಿರೋದನ್ನು ವಾಪಸ್ ತಗೋಬೇಕು ಮತ್ತು ಪಾಣಿಲಿ ಎಂಟ್ರಿ ಆಗಿರೋದನ್ನು ವಾಪಸ್ ತಿದ್ದುಪಡಿ ಮಾಡಬೇಕು ಅಂತ ಯಾಕೆ ಆದೇಶ ಮಾಡಿದ್ರು? ಕಾಟಾಚಾರ ಹೋರಾಟನ ನಾವು ಹೋರಾಟಕ್ಕೆ ಎಚ್ಚೆತ್ಕೊಂಡಿದ್ದೀವಿ, ಅದಕ್ಕೋಸ್ಕರನೇ ಅವ್ರು ವಾಪಸ್ ತಗೊಳ್ತಾ ಇರೋದು. ಇವತ್ತು ಮೂಡ ಹಗರಣದಲ್ಲೂ ಅಷ್ಟೇ ಕಾಟಾಚಾರನ, ನಂದು ಕರೆಕ್ಟಾಗಿದೆ, ಎಲ್ಲ ಪ್ರೂವ್ ಇದೆ, ನಾನೆಲ್ಲ ತಗೊಂಡಿರೋ ಆಸ್ತಿ ಅಂತ ಹೇಳ್ತಾ ಇದ್ರಲ್ಲ, 60 ಕೋಟಿ ಬರ್ಬೇಕು ನನಗೆ ಇನ್ನ ಅಂತ ಇದ್ರಲ್ಲ, ಯಾಕೆ ವಾಪಸ್ ಕೊಟ್ಟರು? ಯಾಕೆ ಹೆಂಡತಿ ಹೆಸರಲ್ಲಿ ಅರ್ಜಿ ಕೊಟ್ಟರು? ಕೋಮು ದ್ವೇಷ ಯಾರು ಮಾಡ್ತಾ ಇರೋದು? ಅವ್ರು ಮಾಡ್ತಾ ಇರೋದು. ಮಾಡ್ತಾ ಇರ್ತಕ್ಕಂಥವ್ರು ಒಂದು ಮತ ಬ್ಯಾಂಕನ್ನು ಸೃಷ್ಟಿ ಮಾಡ್ಕೊಳ್ಳೋಕ್ಕೆ ಒಂದೇ ಸಮಾಜವನ್ನು, ಒಂದೇ ಏನೋ ಒಂದು ಕೋಮಿನ ಒಂದು ರಾಜಕಾರಣ ಮಾಡ್ತಾ ಇರೋದು ಅವರು. ಯಾರ್ದು ಬೇಡವಾ ಓಟು? ರಾಜ್ಯದಲ್ಲಿ ಯಾರೂ ಹಾಕಿಲ್ವಾ ಓಟು ಇವ್ರಿಗೆ? ದಲಿತರು ಹಾಕಿಲ್ವಾ? ಹಿಂದುಳಿದ ವರ್ಗದವ್ರು ಹಾಕಿಲ್ವಾ? ಅನ್ಯ ಜಾತಿಗಳವ್ರು ಹಾಕಿಲ್ವಾ? ಎಷ್ಟೇ ಸಾವಿರಾರು ಜಾತಿಗಳವ್ರು ಇರೋದು. ಇವತ್ತು ಅಲ್ಪಸಂಖ್ಯಾತರು ಒಬ್ಬರೇ ಇದ್ದಾರಾ? ಅಲ್ಪಸಂಖ್ಯಾತರು ಕೊಡಲಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಅವ್ರು ಏನೇ ಕೊಟ್ಟರು ನಾವು ಭಾರತೀಯ ಜನತಾ ಪಕ್ಷದಲ್ಲಿ ಯಡಿಯೂರಪ್ಪನವ್ರು ಕೊಡ್ತಾ ಇರ್ಲಿಲ್ವಾ? ಅಲ್ಪಸಂಖ್ಯಾತರಿಗೆ ಅವತ್ತು ಕೊಡ್ತಾ ಇರ್ಲಿಲ್ವಾ? ಕ್ರಿಶ್ಚಿಯನ್ರಿಗೆ ಕೊಡ್ತಾ ಇರ್ಲಿಲ್ವಾ? ಯಾವ ಜಾತಿಗೆ ಕೊಡ್ತಾ ಇರಲಿಲ್ಲ? ಎಲ್ಲ ಒಂದೇ ತನ ನೋಡ್ತಾ ಇದ್ರು ಯಡಿಯೂರಪ್ಪನವರು. ಯಾರಿಗಾನ ಅನ್ಯಾಯ ಮಾಡಿದ್ರ? ಇವ್ರು ಯಾಕೆ ಒಂದು ಜಾತಿಗೆ ಇದು, ಒಂದು ಜಾತಿಗೆ ಅದು ಅಂತ ಮಾಡೋದು? ಇವತ್ತು ಬಡವ್ರದ್ದು ಕಿತ್ತು ವಕ್ಫ್ ಬೋರ್ಡ್ ಅಂತ ಆಸ್ತಿ ಮಾಡ್ತಾರಲ್ಲ, ಇವು ಸರ್ಕಾರ ಯಾರ್ದಿದು? ಸರ್ಕಾರದ ಆಧೀನದಲ್ಲಿರ್ತಕ್ಕಂಥ ವಕ್ಫ್ ಬೋರ್ಡ್ ಇದು. ಇವ್ರು ಇವತ್ತು ಆ ವಕ್ಫ್ ಬೋರ್ಡ್ ಆಸ್ತಿಗಳು ಅಂತ ಹೇಳ್ಬಿಟ್ಟು ಎಲ್ಲ ಬಡವ್ರದ್ದೆಲ್ಲ ಕಿತ್ಬಿಟ್ಟು ಇವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಇವರೆಲ್ಲ ಲ್ಯಾಂಡ್ ಮಾಫಿಯಾ ಮಾಡಿಕೊಂಡು ಲ್ಯಾಂಡ್ ಜಿಯಾದ್ ಮಾಡಿಕೊಂಡು ಕುತ್ಕೊಳ್ಳೋಕ್ಕೆ ಇವತ್ತು ಹೊರಟಿರ್ತಕ್ಕಂಥವ್ರು ಸಿದ್ದರಾಮಯ್ಯನವರು. ಇವತ್ತು ಅರ್ಥ ಮಾಡ್ಕೋಬೇಕು, ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಅವರು ಬಾಯಿ ಬಿಟ್ಟರೆ ಸುಳ್ಳೇ ಅವರು. ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು, ಅವಾಗ ಹೆಸರಿತ್ತವರು, ಒಳ್ಳೆ ಮುಖ್ಯಮಂತ್ರಿ ಅಂತ ಹೆಸರಿತ್ತು, ಅದನ್ನೆಲ್ಲ ಹಾಳು ಮಾಡ್ಕೊಂಡು ಮೂಡ ಹಗರಣದಲ್ಲಿ ಮುಣ್ಮೋಚ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅವರು. ಇವತ್ತು ಎಚ್ಚೆತ್ಕೊಬೇಕು. ಈಗ ಗೊತ್ತಾಗುತ್ತೆ, ಇವತ್ತು ಮೂರು ತಾಲೂಕುಗಳಲ್ಲಿ ಏನು ನಡೀತಾ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಗೊತ್ತಾಗುತ್ತೆ ನಿಮ್ದು ಏನು ಪ್ರಾಮಾಣಿಕ ಸರ್ಕಾರನ ಭ್ರಷ್ಟಾಚಾರ ಸರ್ಕಾರನ ಅಂತ ಜನ ತೀರ್ಮಾನ ಕೊಡ್ತಾರೆ ಇವತ್ತು. ನೋಡಿ, ಈ ಥರ ಘಟನೆಗಳನ್ನು ಮಾಡಿದ್ರೆ ನಾವು ಸುಮ್ಮನೆ ಇರಲ್ಲ, ಇದು 100% ನಿಜ. ಜನ ಸುಮ್ಮನೆ ಕೂತ್ಕೊಳ್ಳಲ್ಲ. ಈ ಒಂದು ಹುಚ್ಚನಾಯಿಗೆ ಹೊಡಿತಾ ಇದ್ರಲ್ಲ ಕಲ್ಲಲ್ಲಿ, ಆ ರೀತಿ ಹೊಡಿತಾರೆ ಗ್ಯಾರಂಟಿ ಇವ್ರನ್ನ. ಇವತ್ತು ಸುಮ್ಮನೆ ಬಡವ್ರ ಮೇಲೆ ಬಡವ್ರ ಹೊಟ್ಟೆ ಮೇಲೆ ಹೊಡಿಯಕ್ಕೆ ಬಂದಿದಾರಲ್ಲ ಇವರು, ಬಡವ್ರ ಆಸ್ತಿಗಳನ್ನ ಕಿತ್ಕೊಳ್ಳೋಕೆ ಬಂದಿದಾರಲ್ಲ ವಕ್ಫ್ ಬೋರ್ಡ್ ಮುಖಾಂತರ. ಇದು ಮುಂದುವರೆದ್ರೆ 100ಕ್ಕೆ 1000% ನಾವೇನು ಮಾಡಂಗೆ ಇಲ್ಲ, ಎಲ್ಲ ಜನನೇ ಹೊಡಿತಾರೆ. ಊರುಗಳಿಗೆ ಹೋದ್ರೆ ಜನನೇ ಹೊಡಿತಾರೆ.